ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಇವತ್ತು ಒಂದು ಒಳ್ಳೆ ಸ್ವೀಟ್ ರೆಸಿಪಿನ ಮಾಡೋಣ. ನೋಡಿ, ನಾನಿಲ್ಲಿ ಒಂದು ಮಿಲ್ಕ್ ಪೌಡರಿಂದ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಮಿಲ್ಕ್ ಪೌಡರಿಂದ ನಾವು ಒಂದು ಒಳ್ಳೆ ಹಲ್ವಾ ಮಾಡೋಣ ಫ್ರೆಂಡ್ಸ್ ಇವತ್ತು. ಅದಕ್ಕಾಗಿ 1 ಕಪ್ಪು ಸಕ್ಕರೆ, ಡ್ರೈ ಫ್ರೂಟ್ಸು, ನಿಮ್ಗೆ ಇಷ್ಟ ಆಗಿರೋ ಡ್ರೈ ಫ್ರೂಟ್ಸ್ ತಗೊಳ್ಳಿ. ಅದಕ್ಕಾಗಿ ನೋಡಿ, ಇಲ್ಲಿ ಒಂದು ಬಾಣಲಿ, ಅದಕ್ಕೊಂದು ಫ್ಯಾನ್ನಲ್ಲಿ ಒಂದು 2 ಕಪ್ಪಷ್ಟು ಮಿಲ್ಕ್ ಪೌಡರ್ನ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಸಕ್ಕರೆ ಮತ್ತು ಒಂದು 7ರಿಂದ 8 ಗೋಡಂಬಿ, ಏಲಕ್ಕಿ, ಇದನ್ನು ಒಂದು ಕಡೆ ಮಿಕ್ಸಿನ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ 2 ಕಪ್ಪಷ್ಟು ಮಿಲ್ಕ್ ಪೌಡರ್ನ ತಗೊಳ್ಳೋಣ ಫ್ರೆಂಡ್ಸ್. ಈ ಮಿಲ್ಕ್ ಪೌಡರ್ನ ನೀಟಾಗಿ ಅದಕ್ಕೆ ಒಂದು 2 ಗ್ಲಾಸಷ್ಟು ಹಾಲು, ಅಂದರೆ ಮಿಲ್ಕ್ ಪೌಡರ್ ನಾವು 2 ಗ್ಲಾಸ್ ತೊಗೊಂಡಿದ್ದೀವಲ್ವ, ಅದೇ ಅಳತೆಯಲ್ಲಿ ಹಾಲಿಲ್ಲಿ 2 ಕಪ್ಪಷ್ಟು ತಗೊಂಡು ನೀಟಾಗಿ ಉಂಡೆಗಳಿಲ್ದಿರ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಇಲ್ಲಿ ಸುಮಾರು ಒಂದು ಅರ್ಧ ಲೀಟ್ರ್ ಹಾಲು ಹಿಡಿಸ್ತು ನನಗೆ. ಸೊ ಹಾಗಾಗಿ ನೋಡಿ, ಈಗ ನೀಟಾಗಿ ಯಾವ ಕಪ್ಪಲ್ಲಿ 2 ಕಪ್ಪು ಮಿಲ್ಕ್ ಪೌಡರ್ನ ತಗೊಂಡಿದ್ವೋ ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡು, ಯಾವುದೇ ಒಂದು ಸ್ವೀಟ್ ರೆಸಿಪಿಗೆ ಒಂಚೂರು ಉಪ್ಪನ್ನು ಸೇರಿಸಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈಗ ಎಲ್ಲಿ ಒಂದು ಚಿಟಿಕೆನೂ ಇಲ್ಲ, ಇಷ್ಟೇ ಇಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಉಂಡೆ ಇಲ್ದಿರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಾವು ಮಿಲ್ಕ್ ಪೌಡರಿಂದ ಹಲವಾರು ರೀತಿಯ ಸಿಹಿ ತಿನಿಸುಗಳನ್ನ ಮಾಡ್ಬೋದು. ಗುಲಾಬ್ ಜಾಮೂನ್ ಮಾಡ್ಬೋದು, ಬರ್ಫಿ ಮಾಡ್ಬೋದು, ಅದೇ ಥರ ಇಲ್ಲಿ ಕೋವಾ ಮಾಡ್ಬೋದು, ಪೇಡ ಮಾಡ್ಬೋದು. ಹಾಗಾಗಿ ಇಲ್ಲಿ ನಾನಿಲ್ಲಿ ಪ್ರೆಸೆಂಟ್ ನಾನಿಲ್ಲಿ ಹಲ್ವಾ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ನನ್ನ ಮಗ ಇಲ್ಲಿ ಹಲ್ವಾ ಮಾಡೋಣ ಅಂದ. ಸೊ ಅದಕ್ಕಾಗಿ ಇಲ್ಲಿ ಮಿಲ್ಕ್ ಪೌಡರಿಂದ ಹಾಲಿನ ಪುಡಿಯಿಂದ ಇಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥ ಹಲ್ವಾನ ರೆಡಿ ಮಾಡೋಣ. ಸೊ ನೋಡಿ, ಈಗ ಉಂಡೆಗಳಿಲ್ದಿರ ನೀಟಾಗಿ ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಫ್ಲೋಯಿಂಗ್ ಕನ್ಸಿಸ್ಟ್ ಈ ಥರ ಇರಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಒಂದು ಗ್ಯಾಸ್ ಹಚ್ಬಿಟ್ಟು ಅದ್ರ ಮೇಲೆ ಈ ಒಂದು ಬಾಣಲಿನ ಇಟ್ಟು ಈ ಮಿಲ್ಕ್ ಪೌಡರ್ ಮತ್ತು ಹಾಲು ಅನ್ನೋದು ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್, ಕೈ ಬಿಡಬಾರ್ದು. ಸೊ ಈಗ ಒಂದು 5ರಿಂದ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ನಂತರ ಇಲ್ಲಿ ಸಕ್ಕರೆ ಪುಡಿ ಮತ್ತು ಗೋಡಂಬಿ, ಏಲಕ್ಕಿ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ವಲ್ವ, ಆ ಒಂದು ಪುಡಿನ ಈಗ ನಾನು ಆ ಒಂದು ಮಿಶ್ರಣವನ್ನು ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಸೇರಿಸ್ಕೊಂಡು ಇದನ್ನು ನೋಡಿ, ಪ್ರತಿ ಒಂದು ಕೈ ಬಿಡಬಾರ್ದು, ಕಲಿಸ್ತಾನೆ ಇರಬೇಕಾಗುತ್ತೆ. ಯಾವಾಗವರೆಗೂ ಕಲಿಸ್ಬೇಕಪ್ಪ ಅಂತ ಹೇಳಿದ್ರೆ ಇದು ತುಂಬಾ ಗಟ್ಟಿ ಆಗ್ತಾ ಬರುತ್ತೆ. ಸೊ ಅಲ್ಲಿವರೆಗೂ ಇದನ್ನು ನಾವು ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು.
ನೋಡಿ, ಈ ಥರ ಬಾಣಲಿಯಲ್ಲಿ ಇಟ್ಬಿಟ್ಟು ನೀವು ಅಲ್ಲಿ ಇಲ್ಲಿ ಓಡಾಡೋಕ್ಕೆ ಹೋಗಬಾರ್ದು, ಆಗ ಅದು ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಹುಷಾರಾಗಿ ಈ ಹಲ್ವಾ ಮಾಡಬೇಕಾದ್ರೆ ನಾವು ಸ್ಟವ್ ಮುಂದೆನೇ ಇದ್ದು ನೀಟಾಗಿ ಇದನ್ನು ಮಾಡಬೇಕಾಗುತ್ತೆ. ಸ್ವೀಟ್ ಸ್ಟಾಲ್ಗಳಲ್ಲಿ ಈ ಹಲ್ವಾ ಎಲ್ಲೋದು ಸಿಗ್ಬೋದು, ಆದರೆ ಬಟ್ ನಾವು ಮನೆಯಲ್ಲಿ ನಮ್ಮ ಕೈಯಾರೆ ಮಾಡಿದಂತಹ ಒಂದು ಸ್ವೀಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಹಲ್ವಾವನ್ನು ಮಾಡೋದಕ್ಕೆ ಒಂದು 20 ಮಿನಿಟ್ಸ್ 25 ಮಿನಿಟ್ಸ್ ಅನ್ನೋ ಟೈಮ್ ಹಿಡಿಯುತ್ತೆ. ಅಂದರೆ ಇದು ಸ್ವಲ್ಪ ಅಂದರೆ ಮಿಕ್ಸ್ ಮಾಡ್ತಾ ಇರಬೇಕು, ಆಗ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ನೋಡಿ, ಅದಕ್ಕಾಗಿ ತುಂಬ ಪೇಷನ್ಸಿಂದ ಇಲ್ಲಿ ನಾವು ಇದು ಮಾಡ್ತಾ ಕಲಿಸ್ತಾ ಇರಬೇಕಾಗುತ್ತೆ. ನೋಡಿ, ಆಗಲಿ ಈಗ ತುಂಬಾ ನೋಡಿ ಈ ಥರ ಥಿಕ್ನೆಸ್ ಆಗ್ತಾ ಹೋಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ನೀವೇ ನೋಡ್ಬೋದು. ನಾವು ಸ್ವೀಟ್ ಸ್ಟಾಲಲ್ಲಿ ಟಕ್ಕಂತ ದುಡ್ಡು ಕೊಟ್ಟು ತೊಗೊಂಡು ಬಂದು ಸ್ವೀಟ್ ತಿನ್ನೋದಕ್ಕಿಂತ ಈಗ ಮನೆಯಲ್ಲೇ ನಾವು ಈಸಿಯಾಗಿ ಮಾಡ್ಕೊಂಡು ತಿಂದರೆ ಒಂಥರ ನಮಗೂ ಅಷ್ಟೇ ಮನಸ್ಸಿಗೆ ತುಂಬಾ ಸಂತೋಷ ಆಗುತ್ತೆ. ನಾವು ಕೈಯಾರೆ ಮಾಡಿದಂತಹ ಸ್ವೀಟ್ ತುಂಬಾ ರುಚಿಕರವಾಗಿರುತ್ತೆ ಮತ್ತು ತುಂಬ ಪ್ರೀತಿಯಿಂದ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲರೂ ಅಷ್ಟೇ ತುಂಬಾ ಇಷ್ಟಪಟ್ಟು ಅದನ್ನು ತಿಂತಾರೆ. ಸೊ ನೋಡಿ, ಈ ಥರ ನೋಡಿ ಗಟ್ಟಿ ಆಗ್ತಾ ಇದೆ ಈಗ. ಇದು ನಾನೀಗ ಸುಮಾರು ಒಂದು 20-25 ಮಿನಿಟ್ಸೇ ಆಯಿತು ಈ ಥರ ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು, ಆಗಾಗ ನೋಡಿ ಚೆಕ್ ಮಾಡ್ತಾ ಇರಬೇಕು. ನೋಡಿ, ಈಗ ಒಂದು 4 ಸ್ಪೂನಷ್ಟು, 3ರಿಂದ 4 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ನೋಡಿ, ಈಗ ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಬಂದಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಈ ಒಂದು ಪ್ಯಾನ್ನಿಂದ ಅಥವಾ ಬಾಣಲಿಯಿಂದ ಈ ಒಂದು ಕೋವಾ ಅನ್ನೋದು ಬಿಡ್ತಾ ಹೋಗುತ್ತೆ. ಅಂದರೆ ಇಲ್ಲಿ ತುಪ್ಪ ಹಾಕಿದ್ದೀವಲ್ವ, ಸೊ ಈಗ ಸೈಡಲ್ಲೆಲ್ಲ ಅದು ಬಿಡ್ತಾ ಹೋಗುತ್ತೆ. ಆಗ ನಮ್ಮ ಹಲ್ವಾ ರೆಡಿ ಆಗಿದೆ ಅಂತ ಅರ್ಥ. ಸೊ ಹಾಲಿನ ಪುಡಿಯಿಂದ ನಾವು ಇಷ್ಟೊಂದು ರುಚಿಕರವಾದಂತಹ ಒಂದು ಹಲ್ವಾ ಕೂಡ ನಾವು ಮಾಡ್ಬೋದು. ನೀವು ಮನೆಯಲ್ಲಿ ಖಂಡಿತ ಟ್ರೈ ಮಾಡಲೇಬೇಕಾದಂತಹ ಒಂದು ಸ್ವೀಟ್ ರೆಸಿಪಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಾವು ಇದಕ್ಕೆ ಒಂದು ಡ್ರೈ ಫ್ರೂಟ್ಸು, ಬಾದಾಮಿ ಹಾಕ್ಬೋದು, ಬಾದಾಮಿ, ಗೋಡಂಬಿ ಮತ್ತು ಕೇಸರಿ ದಳ ಇದ್ದರೂ ಹಾಕ್ಕೋಬೋದು. ಅದೇ ಥರ ನಾವಿಲ್ಲಿ ಕೇಸರಿ ದಳಗಳು ನಿಮ್ಗೆ ಇಷ್ಟ ಆಗಿರೋ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿ ಆಗ್ತಾ ಇದೆ. ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು, ಕೈ ಬಿಡಬಾರ್ದು ಇದನ್ನು. ಸೊ ಹಾಗಾಗಿ ನೋಡಿ, ಈ ಥರ ನೋಡಿ ಈಗ ರೆಡಿಯಾಗಿದೆ. ಆ್ಯಕ್ಚುಲಿ ಏನು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡೆ, ಬರ್ಫಿ ಥರ ಮಾಡೋಣ ಅದಕ್ಕೆ ಅಂತ ಸ್ವಲ್ಪ ಬರ್ಫಿ ಥರನೂ ಮಾಡಿದೆ. ನಂತರ ಸ್ವಲ್ಪ ಕೋವಾನೂ ಸ್ವಲ್ಪ ಹಲ್ವ ಥರನೂ ಸಹ ನಾನಿಲ್ಲಿ ಮಾಡಿದೆ. ನೋಡಿ, ಈಗ ಫೈನಲಾಗಿ ನಮ್ಮ ಒಂದು ಹಲ್ವಾ ಅನ್ನೋದು ರೆಡಿ ಆಗ್ತಾಯಿದೆ. ಇನ್ನೊಂಚೂರು ತುಪ್ಪ ಹಾಕಿ ಅದನ್ನು ನೀಟಾಗಿ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡಿಕೊಂಡೆ. ನೋಡಿ, ಮಿಕ್ಸ್ ಮಾಡ್ತಾ ಇದ್ದೀನಿ.
ನಿಮ್ಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಒಂದು ಪ್ಲೇಟ್ಗೆ ನಾವು ಸರ್ವ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಕಲರ್ ಅನ್ನೋದು ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ಈ ಒಂದು ವಿಜಯದಶಮಿಗೆ ನೀವು ಮನೆಯಲ್ಲಿ ಈ ಒಂದು ರೆಸಿಪಿನ ಖಂಡಿತ ಟ್ರೈ ಮಾಡಲೇಬೇಕು. ಇದೊಂದು ಒಳ್ಳೆ ಡಿಲೀಷಿಯಸ್ ಸ್ವೀಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಆರಿದ್ರೆ ಇನ್ನೂ ಗಟ್ಟಿ ಆಗುತ್ತೆ, ಸ್ವಲ್ಪ ಜಾಸ್ತಿ ಗಟ್ಟಿ ಆಗಲ್ಲ, ಬಟ್ ಗಟ್ಟಿ ಆಗುತ್ತೆ. ಸಾಕು, ಇಷ್ಟ ಆದ್ರೇ ಸಾಕು. ಫೈನಲಿ ನಮ್ಮ ಒಂದು ನೋಡಿ ಇಲ್ಲಿ ಹಾಲಿನ ಪೌಡರ್ ಅಥವಾ ಮಿಲ್ಕ್ ಪೌಡರಿಂದ ಒಂದು ಹಲ್ವಾ ಅನ್ನೋದು ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಟೇಸ್ಟಿ ಆ್ಯಂಡ್ ವೆರಿ ಡಿಲಿಷಿಯಸ್ ಏನು ಹಲ್ವಾ ಅಂತಲೇ ಹೇಳ್ಬೋದು. ನೋಡಿ, ಡ್ರೈ ಫ್ರೂಟ್ಸು ಎಲ್ಲನೂ ಅಷ್ಟೇ ಹಾಕಿದ್ದೀನಿ. ಸೊ ಇದನ್ನು ಒಂದು ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿ ಇರುತ್ತೆ ಫ್ರೆಂಡ್ಸ್. ಯಾವ ಸ್ವೀಟ್ ಸ್ಟಾಲ್ಗೂ ಹೋಗುವಂತಹ ಅವಶ್ಯಕತೆಯೇ ಇರೋದಿಲ್ಲ. ಫೈನಲಿ ನಮ್ಮ ಹಾಲಿನ ಪೌಡರ್ ಅಥವಾ ಮಿಲ್ಕ್ ಪೌಡರಿಂದ ಈ ಒಂದು ಹಲ್ವಾ ಅನ್ನೋದು ರೆಡಿಯಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. Thank you.